ಕರ್ನಾಟಕ ರಾಜ್ಯ ಶಸ್ತ್ರಚಿಕಿತ್ಸಕರ ಸಂಘಟನೆ ಆಶ್ರಯದಲ್ಲಿ ಸರ್ಜನ್ಸ್ ಡೇ ಅಂಗವಾಗಿ ನಗರದಲ್ಲಿನ ವಿವಿಧ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು Association of Surgeons of India Karnataka ಶಾಖೆಯ ಹುಬ್ಬಳ್ಳಿ ಧಾರವಾಡ ಘಟಕದ ಕಾರ್ಯಾಧ್ಯಕ್ಷ ಡಾಕ್ಟರ್ ನಾರಾಯಣ ಚಂದ್ರ ಹೆಬ್ಸೂರ್ ಹೇಳಿದರು. ನಗರದಲ್ಲಿಂದು ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಜೂನ್ 30ರಂದು ರಾತ್ರಿ 8 ಗಂಟೆಗೆ ನಗರದ ಐಎಂಎ ಹಾಲ್ನಲ್ಲಿ ಶಸ್ತ್ರಚಿಕಿತ್ಸಕರ ದಿನಾಚರಣೆ ಏರ್ಪಡಿಸಲಾಗಿದ್ದು, ಹಿರಿಯ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಆರ್.ಎನ್. ಜೋಶಿ ಅವರಿಗೆ ಜೀವಮಾನ ಸಾಧನೆಯ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು ಎಂದರು. ಕಿಮ್ಸ್ ನಿರ್ದೇಶಕ ಡಾಕ್ಟರ್ ಕಮ್ಮಾರ್ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದು, ಈ ಸಂದರ್ಭದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಸೋಸಿಯೇಷನ್ನ ಉಪಾಧ್ಯಕ್ಷೆ ಡಾಕ್ಟರ್ ಶಿಲ್ಪಾ ಹುಚ್ಚನ್ನವರ್, ಕಾರ್ಯದರ್ಶಿ ಡಾಕ್ಟರ್ ಕೊಡ್ಲಿವಾಡ ಮಠ ಸೇರಿದಂತೆ ಮುಂತಾದವರಿದ್ದರು.
ನಾನು ಡಾಕ್ಟರ್ ನಾರಾಯಣ್ ಚಂದ್ರ ಹೆಬ್ಸೂರ್ ಅಂತ, ಕರ್ನಾಟಕ ಸ್ಟೇಟ್ ಚಾಪ್ಟರ್ದು ಪ್ರೆಸಿಡೆಂಟ್ ಇದ್ದೇನೆ, ಸರ್ಜಿಕಲ್ ಸೊಸೈಟಿದು ಪ್ರೆಸಿಡೆಂಟ್ ಇದ್ದೇನೆ. ಇದರದ್ದು ಚೇರ್ಮನ್ ಅಂತ ಕರಿತೀವಿ ನಾವು. ಈಗ all over Karnataka we are doing Surgeons Day celebration ಅಂತ ಹೇಳಿ, ಸರ್ಜನ್ಸ್ ಡೇ ಸೆಲೆಬ್ರೇಷನ್ ಅಂತ 30th ಒಳಗಡೆ ಮುಗಿಸ್ಬೇಕು ಅಂತ ಮಾಡಿದ್ದೀವಿ. 30ತ್ಗೆ we are having one life time achievement award ಅಂತ. 22 branches of Karnataka, all over Karnataka, we are giving this award to the senior most surgeon who has contributed to maximum to the society. ಆಮೇಲೆ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿದ್ದೀವಿ, ಹೆಲ್ತ್ ಚೆಕಪ್ ಕ್ಯಾಂಪ್ ಮಾಡಿದ್ದೀವಿ. ಆಮೇಲೆ ಅಕಾಡೆಮಿಕ್ ಆ್ಯಕ್ಟಿವಿಟೀಸ್ ಅಂದರೆ ಟೀಚಿಂಗ್ ಪ್ರೋಗ್ರಾಮ್ಸು ಎಲ್ಲ ಕಡೆ ಪೋಸ್ಟ್ ಗ್ರ್ಯಾಜುಯೇಟ್ ಟೀಚಿಂಗ್ ಪ್ರೋಗ್ರಾಮ್ಸನ್ನು ಮಾಡ್ತಾಯಿದ್ದೀವಿ. ಆಮೇಲೆ ವಾಕಥಾನ್ ಮಾಡ್ತಾಯಿದ್ದೀವಿ for awareness on trauma. Trauma ಅಂದರೆ ಆಕ್ಸಿಡೆಂಟ್ ಆದವ್ರಿಗೆ life saving basic life support training programme ಮಾಡ್ತಾಯಿದ್ದೀವಿ for the public and for the paramedical people, where they can save life immediately as soon as any accident or any untoward incidents happen. ಹೆಂಗೆ ಟ್ಯಾಕಲ್ ಮಾಡೋದು ಅನ್ನೋದನ್ನು ನಾವು ಹೈಲೈಟ್ ಮಾಡಿ ಅದು ಟ್ರೈನಿಂಗ್ ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ. This is our special program of this year and we have started from this year. ಮೊದಲು ಇರಲಿಲ್ಲ ಈ ಪ್ರೋಗ್ರಾಮ್, ಈಗ ಶುರು ಮಾಡಿದ್ದೀವಿ. ಇದನ್ನು ನಮ್ಮ ಹುಬ್ಳಿ ಧಾರವಾಡ ಬ್ರಾಂಚ್ ಪ್ರೆಸಿಡೆಂಟ್ ಆದವರು ಡಾಕ್ಟರ್ ಕೆ ಬಿಜಾಪುರ್ ಅವರು ಒಂದು ಸ್ವಲ್ಪ ಮಾತಾಡ್ತಾರೆ, ಅದ್ರ ಬಗ್ಗೆ ಹೇಳ್ತಾರೆ. ನನ್ನ ಹೆಸರು ಡಾಕ್ಟರ್ ನಾರಾಯಣ್ ಚಂದ್ರ ಹೆಬ್ಸೂರ್, ಸರ್ಜರಿ.